ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಸಂಘ ಸಂಸ್ಥೆಗಳ ಸದಸ್ಯರಿಗೆ ಪತ್ರಿಕೋದ್ಯಮದ ಬಗ್ಗೆ ಪ್ರಾಯೋಗಿಕ ಅರಿವು ಮೂಡಿಸುವ ಉದ್ದೇಶದಿಂದ ವಿಜಯವಾಣಿ ಹಮ್ಮಿಕೊಂಡಿರುವ ಮುದ್ರಣಾಲಯ ಭೇಟಿ ಅವಕಾಶವನ್ನ ಹಲವಾರು ಸಂಘ ಸಂಸ್ಥೆಗಳು ಬಳಸಿಕೊಳ್ತಾ ಇವೆ. ಇದೀಗ ಐವತ್ತನೇ ಮುದ್ರಣಾಲಯ ಭೇಟಿಯ ನಿಮಿತ್ತ ಪೀಣ್ಯ ಕೈಗಾರಿಕಾ ಪ್ರದೇಶದಲ್ಲಿರುವ ವಿಜಯವಾಣಿ ಮುದ್ರಣಾಲಯಕ್ಕೆ ಯಲಹಂಕ ಕ್ಷೇತ್ರದ ಶಾಸಕ ಎಸ್ಆರ್ ವಿಶ್ವನಾಥ್, ವಿಶ್ವವಾಣಿ ಫೌಂಡೇಶನ್ನ ನಿರ್ದೇಶಕರಾದ ಡಾಕ್ಟರ್ ವಾಣಿಶ್ರೀ ವಿಶ್ವನಾಥ್ ಮತ್ತು ಯಲಹಂಕ ಕ್ಷೇತ್ರದ ಬಿಜೆಪಿ ಮಹಿಳಾ ಮುಖಂಡರು ಭೇಟಿ ನೀಡಿ ಪತ್ರಿಕೆಯ ಮುದ್ರಣದ ತಾಂತ್ರಿಕ ಕಾರ್ಯವೈಖರಿಯನ್ನ ಕಣ್ತುಂಬಿಕೊಂಡು ಸಂತಸ ವ್ಯಕ್ತಪಡಿಸಿದ್ರು.
ಸಾಫ್ಟ್ವೇರ್ ಇರುತ್ತೆ ಇನ್ ಡಿಸೈನ್ ಅಂದ್ಬಿಟ್ಟು, ಅದರಲ್ಲಿ ಈ ಪೇಜಸ್ನ ರೆಡಿ ಮಾಡ್ಕೊತಾರೆ. ಸಪೋಸಿಂಗ್ ನಮಗೆ ಅಡ್ವರ್ಟೈಸ್ಮೆಂಟ್ ಬಂದಿಲ್ಲ ಅಂತ ಇಟ್ಕೊಳ್ಳಿ, ಇನ್ನೂ ಟೈಮಿಗೆ ಬಂದಿಲ್ಲ ಅಂದರೆ ಆ ಜಾಗ ಬಿಟ್ಟು ಬೇರೆ ಕಡೆ ಇವ್ರು ಕಂಟೆಂಟ್ ಎಲ್ಲ ಫಿಲ್ ಮಾಡ್ತಾ ಇರ್ತಾರೆ. ಮೆಟೀರಿಯಲ್ ಬಂದಾಗ ಇವರು ಮೆಟೀರಿಯಲಲ್ಲಿ ಪ್ಲೇಸ್ ಮಾಡಿರ್ತಾರೆ. ಅಂದರೆ ಒಂದು ಇಂಟಿಗ್ರೇಟೆಡ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂತ ಇರುತ್ತೆ. ಅಡ್ವರ್ಟೈಸ್ಮೆಂಟ್ಗೂ ಆಮೇಲೆ ಎಡಿಟೋರಿಯಲ್ಗೂ ಅದು ಒಂದು ಕಾಮನ್ ಸಾಫ್ಟ್ವೇರ್ ಇರುತ್ತೆ.
ಸಂಪಾದಕೀಯ ಕಚೇರಿಯಲ್ಲಿ ಸಿದ್ಧವಾಗುವ ಪುಟಗಳು, ಜಾಹೀರಾತು ಮುದ್ರಣ ಹಾಗೂ ವಿತರಣೆ ವಿಭಾಗಗಳ ಬಗ್ಗೆ ವಿಸ್ತೃತವಾಗಿ ಅವರಿಗೆ ವಿವರಿಸಲಾಯಿತು. ಸವಿವರವಾದ ಮಾಹಿತಿ ನೀಡಿದ ಬಳಿಕ ಮಹಿಳಾ ಮುಖಂಡರ ಕೌತುಕದ ಹಲವು ಪ್ರಶ್ನೆಗಳಿಗೆ ಮುದ್ರಣಾಲಯ ಸಿಬ್ಬಂದಿ ಉತ್ತರ ನೀಡಿದ್ರು. ಇನ್ನು ಮುದ್ರಣಾಲಯವನ್ನ ಕಣ್ತುಂಬಿಕೊಂಡ ಯಲಹಂಕ ಕ್ಷೇತ್ರದ ಶಾಸಕರಾದ ಎಸ್ಆರ್ ವಿಶ್ವನಾಥ್ ಮತ್ತು ಡಾಕ್ಟರ್ ವಾಣಿಶ್ರೀ ವಿಶ್ವನಾಥ್ ಸಂತಸ ವ್ಯಕ್ತಪಡಿಸಿದ್ರು.
ಇತ್ತೀಚಿನವರೆಗೂ ಕೂಡ ನನಗೂ ಕೂಡ ಈ ಪ್ರೋಸೆಸ್ ಗೊತ್ತಿರಲಿಲ್ಲ. ಯಾಕಂದ್ರೆ ನಾವು ಸಾಕಷ್ಟು ಪ್ರಿಂಟಿಂಗ್ ಮಾಡಿದ್ರು ಯಾರೋ ಡಿಸೈನ್ ಮಾಡ್ಕೊಂಡು ಮನೆ ಹತ್ರ ಬರ್ತಾ ಇದ್ರು, ಪ್ರೂಫ್ ನೋಡಿ ಪ್ರಿಂಟ್ ಮಾಡು ಅಂತ ಹೇಳ್ತಾ ಇದ್ರು. ಆದ್ರೆ ಅಕ್ಷರಶಃ ಯಾವ ತರ ಈ ಪತ್ರಿಕೆ ಪ್ರಿಂಟ್ ಆಗ್ತದೆ ಅಂತಕ್ಕಂಥದನ್ನ ನಮ್ಮ ವಿಜಯವಾಣಿ ಪತ್ರಿಕೆಯ ಆಡಳಿತ ಮಂಡಳಿ ನಮಗೆ ಸಂಪೂರ್ಣವಾಗಿ ಬೇಸಿಕ್ಕಿಂದ ಹಿಡಿದು ಪ್ರಿಂಟ್ ಆಗಿ ಹೊರಗಡೆ ಬರುವವರೆಗೂ ಕೂಡ ನಮ್ಮ ಮಹಿಳೆಯರಿಗೆ ತಿಳಿಸಿದ್ದಾರೆ. ಈ ಜ್ಞಾನ ನಮಗೆ ಇದು ಹೊಸದು ಇದೆಲ್ಲ ಕೂಡ. ಸೊ ಇದು ನಾವು ಪ್ರತಿ ವಾರ ಕೂಡ ಬೇರೆ ಬೇರೆ ಶಾಲೆಯ ಮಕ್ಕಳನ್ನು ಕರ್ಕೊಂಬರೋದು ನೋಡಿದ್ವಿ. ಆದರೆ ನಮ್ಮನ್ನು ಕೂಡ ಹಿರಿಯರನ್ನು ಕೂಡ ಕರೆದು ಈ ಒಂದು ಪ್ರಿಂಟಿಂಗ್ ಯಾವ ರೀತಿ ನಡೀತದೆ ಅಂತಕ್ಕಂಥ ಇದನ್ನ ತೋರಿಸಿದಂತ ನಮಗೆ ನಾಳೆ ಗೌರಿ ಹಬ್ಬ, ನಾವೆಲ್ಲ ಕೂಡ ಇಂಥ ಸಂದರ್ಭದಲ್ಲಿ ನನ್ಗೆ ಹೇಳಿದ್ರು ಇದು ಐವತ್ತನೇ ಒಂದು ಕಾರ್ಯಕ್ರಮ ಅಂತ ಹೇಳಿ ಗೋಲ್ಡನ್ ಜುಬ್ಲಿ ಕಾರ್ಯಕ್ರಮ ಬಂದಿದ್ದೀವಿ. ನಾಳೆ ನಮ್ಮ ಪವಿತ್ರವಾದಂಥ ಗೌರಿ ಹಬ್ಬ.
ಸೊ ನಮ್ಮ ಹೆಣ್ಣು ಹೆಣ್ಣು ಮಕ್ಕಳಿಗೆ ಸಂದಂತ ಗೌರವ, ನನ್ನ ಯಲಹಂಕ ಕ್ಷೇತ್ರದ ಹೆಣ್ಣು ಮಕ್ಕಳಿಗೆ ಸಂದಂತ ಗೌರವ ಅಂತೇಳಿ ನಾನು ಕೂಡ ಭಾವಿಸ್ತಾ ಇದ್ದೀನಿ. ಸೊ ನಮ್ಮನ್ನ ಕರೆದು, ಅದರಲ್ಲೂ ಕೂಡ V R V R L double decker bus, sleeping coach sleeping ಕೋಚಲ್ಲಿ ಕರ್ಕೊಂಡು ಬಂದು ಸರಿಯಾದ ಸಮಯಕ್ಕೆ ಮತ್ತೆ ವಾಪಸ್ ಬಿಡ್ತಕ್ಕಂಥ ಒಂದು ಕೆಲಸವನ್ನ ಯಾವ ಪತ್ರಿಕೆಗಳು ಕೂಡ ಇಲ್ಲಿವರೆಗೂ ಮಾಡಿಲ್ಲ. ಆ ಒಂದು ಹೊಸ ಪ್ರಯತ್ನವನ್ನ ನಾವು ಮಾಡಿದ್ದೀರಿ. ಆ ದೇವರು ನಿಮ್ಗೆ ಒಳ್ಳೇದ್ ಮಾಡ್ಲಿ. ನಿಮ್ಗೂ ಕೂಡ ನಾವು ಯಲಹಂಕ ಕ್ಷೇತ್ರದ ಕಡೆಯಿಂದ ನಿಮ್ಗೆ ಆ, ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ತಿಳಿಸ್ತೀನಿ.
ಯಾವಾಗಲೂ ವಿಜಯವಾಣಿ ಪತ್ರಿಕೆ ಓದ್ತಾ ಇರ್ತೀನಿ. ನಮ್ಮದು ವಿಶ್ವವಾಣಿ ಫೌಂಡೇಶನ್ದು, ನಮ್ಮದು ಎಮ್ ಎಲ್ ಎ ಕೆಲಸಗಳಾಗ ಆಗಿರೋದು ಎಲ್ಲ ವಿಜಯವಾಣಿ ಪತ್ರಿಕೆನಲ್ಲಿ ಬರ್ತಾಯಿತ್ತು. ಆದರೆ ಪತ್ರಿಕೆ ಪ್ರಿಂಟಿಂಗ್ ಯಾವ ಯಾವ ರೀತಿ ಆಗುತ್ತೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ಸರಿ, ನಮಗೆ ಒಂದು ಒಂದು ಇದು ಕೊಟ್ಟರು ಇನ್ವಿಟೇಷನ್ನು, ನಿಮ್ಮ ಒಂದು ಬಿ ಜೆ ಪಿ ಮಹಿಳಾ ಮೋರ್ಚಾಯಿಂದ ನಮ್ಮ ಒಂದು ವಿಶ್ವವಾಣಿ ಅದು ಸಾರಿ ವಿಜಯವಾಣಿ ಪತ್ರಿಕೆಗೆ ಒಂದು ವಿಸಿಟ್ ಮಾಡಿ ಅಂತ. ಸೊ ಆಮೇಲೆ ಎಮ್ ಎಲ್ ಎ ಅವ್ರಿಗೂ ನನಗೂ ಒಂದು ಸನ್ಮಾನ ಇದೆ. ಆ ಇದು ಐವತ್ತನೇ ಒಂದು ದಿನ ಇದು ವಿಸಿಟರ್ಸ್ನ ಕರೆಯೋದು, ನೀವು ಬರಬೇಕು ಅಂದರು. ಆಯಿತು ಅಂತ ಒಪ್ಕೊಂಡ್ವಿ. ಸರ್ ಲೆಟ್ರು ಮಾಡಿ ಕೊಟ್ಟರು. ಆಮೇಲೆ ನಮ್ಗೆ ಇವತ್ತು ಬರುವಂಥ ಒಂದು ಅವಕಾಶ ಸಿಕ್ ತುಂಬ ಚೆನ್ನಾಗಿರುತ್ತೆ, ನಾವು ಪ್ರೆಸ್ಸೆಲ್ಲ ನೋಡ್ಬೇಕು, ಪ್ರಿಂಟಿಂಗ್ ಪ್ರೆಸ್ ಅಂತ ಹೇಳಿದ್ರು. ಸೊ ಎಲ್ಲರೂ ಒಂದು ಅರವತ್ತು ಜನ ಅವರು ಲೇಡೀಸು ಬಂದರು. ಆಮೇಲೆ ವಿಶ್ವನಾಥ್ ಅವರು ಬಂದರು, ಎಮ್ ಎಲ್ ಎ ಯಲಹಂಕ ಕ್ಷೇತ್ರ. ಸೊ ನಾವೆಲ್ಲ ಬಂದು ಇಲ್ಲಿ ನೋಡಿದಾಗ ಆಶ್ಚರ್ಯ ಆಯಿತು, ಅಷ್ಟು ಫಾಸ್ಟಾಗಿ ಒಂದು ಪ್ರಿಂಟಿಂಗ್ ಪ್ರೆಸ್ಸು ಅಷ್ಟು ಫಾಸ್ಟಾಗಿ ಕೆಲಸ ಮಾಡ್ತಾಯಿದೆ. ನಿಜವಾಗ್ಲೂ ನಾವು ಏನೋ ಅಂದ್ಕೊಂಡಿದ್ವಿ, ಅದೇ ಸರ್ ಹೇಳ್ದಂಗೆ ವಿಶ್ವನಾಥ್ ಸರು ಎಲ್ಲ ಅಕ್ಷರಗಳನ್ನ ಜೋಡಿಸಿ ಜೋಡಿಸಿ ಅವಾಗ ಎಲ್ಲ ಪ್ರಿಂಟ್ ಮಾಡ್ತಾಯಿದ್ರು. ಇವಾಗ ಲೇಟೆಸ್ಟು ಒಂದು ಪ್ರಿಂಟಿಂಗ್ ಪ್ರೆಸ್ಸು ವಿಜಯವಾಣಿದು ನೋಡಿ ನಮಗೆ ಆಶ್ಚರ್ಯ ಆಯಿತು. ಮತ್ತು ವಿಜಯವಾಣಿ ಅವರು ಇಷ್ಟೊಂದು ನಮಗೊಂದು ನಮ್ಮ ಮಹಿಳೆಯರಿಗೆ ನಮ್ಮನ್ನೆಲ್ಲ ಕರೆಸಿ ಒಂದು ಈ ಥರ ಎಲ್ಲ ನಮಗೆ ಏನೇನು ಯಾವ್ಯಾವ ರೀತಿ ಇದೆ ಪ್ರೆಸ್ಸು, ಏನು ಯಾವ ರೀತಿ ಸ್ಟಾರ್ಟ್ ಆಯಿತು, ಮತ್ತು ಪ್ರಿಂಟಿಂಗ್ ಪ್ರೆಸ್ಸು ಎಷ್ಟು ಪ್ರಿಂಟ್ ಮಾಡುತ್ತೆ ಒಂದು ಅವರಲ್ಲಿ, ಈ ಥರ ಎಲ್ಲ ನಮಗೆ ವಿಚಾರಗಳನ್ನ ತಿಳಿಸ್ಕೊಟ್ರು ಮ್ಯಾನೇಜರು, ಎಮ್ ಡಿ ಅವರಿದ್ದರು.
ಪತ್ರಿಕೆಯ ಮುದ್ರಣದ ತಾಂತ್ರಿಕ ಕಾರ್ಯವೈಖರಿಯನ್ನ ಕಣ್ತುಂಬಿಕೊಂಡ ಯಲಹಂಕ ಕ್ಷೇತ್ರದ ಬಿಜೆಪಿ ಮಹಿಳಾ ಮುಖಂಡರು ಸಹಿತ ದಿನಪತ್ರಿಕೆ ಮುದ್ರಣವಾಗುವ ಹಿಂದಿನ ಪರಿಶ್ರಮಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಅಲ್ಲಿ ಯಾವ ಥರ ಒಂದು ನ್ಯೂಸ್ ಪೇಪರ್ನ ಮಾಡ್ತಾರೆ ಅನ್ನೋದು ನಾವು ಆ್ಯಕ್ಚುಲಿ ಗೊತ್ತೇ ಇರಲಿಲ್ಲ ನಮಗೆ, ಇಷ್ಟೊಂದು ಕಷ್ಟ ಇದೆ ಅಂತ. ಸುದ್ದಿಗಳೇನೋ ಕೊಟ್ಬಿಡ್ತಾರೆ ತಂದು, ಅದನ್ನು ಅವರು ಹಂತ ಹಂತವಾಗಿ ಯಾವ್ಯಾವ ಸೆಕ್ಷನಲ್ಲಿ ಯಾವ್ಯಾವ ಥರ ಮಾಡ್ತಾರೆ ಅನ್ನೋದು ನಮಗೆ ಇಷ್ಟೊಂದು ಐಡಿಯಾಸ್ ಇರಲಿಲ್ಲ. ನಾವೇನೋ ಕಂಪ್ಯೂಟ್ರಲ್ಲಿ ಮಾಡಿಬಿಟ್ಟು ಸುಮ್ಮನೆ ಹಾಕ್ಬಿಡ್ತಾರೆ ಅನ್ನೋದು ಒಂದು ನಮ್ಮ ಒಂದು ಕಲ್ಪನೆಯಲ್ಲಿತ್ತು. ಬಟ್ ಇಲ್ಲಿ ಬಂದಮೇಲೆ ನಮ್ಗೆ ಗೊತ್ತಾಯಿತು, ಆ ನಾಲ್ಕು ಕಲರು ಪ್ರಿಂಟ್ ಪ್ರಿಂಟಿಂಗ್ ಕಲರಲ್ಲೇ ಇಷ್ಟೆಲ್ಲ ಆಗುತ್ತೆ ಅನ್ನೋದು ಒಂದು ನಮಗೆ ಐಡಿಯಾಸ್ ಇರಲಿಲ್ಲ. ಸೊ ಅವ್ರು ತುಂಬ ಚೆನ್ನಾಗಿ ಹೇಳ್ಕೊಟ್ರು ನಮಗೆ, ಯಾವ ಥರ ಕಲರ್ ಚೇಂಜ್ ಆಗುತ್ತೆ, ಯಾವ ಕಲರಿಂದ ಯಾವ್ಯಾವ ಕಲರ್ ಆಗುತ್ತೆ. ಸೊ ಅದೆಲ್ಲ ಅರ್ಥ ಆಯಿತು ನಮಗೆ. ಒನ್ ಅವರಲ್ಲಿ ನಲ್ವತ್ತೈದು ಸಾವಿರ ಪೇಪರ್ಸ್ ಆಗೋದಂದರೆ ಸಾಮಾನ್ಯದ ಕೆಲಸ ಅಲ್ಲ. ಯಾಕಂದರೆ ಇದು ತುಂಬ ಕಷ್ಟಪಡ್ತಾರೆ ಅನ್ನೋದು ನಮಗೆ ಗೊತ್ತಾಯಿತು. ಸೊ ಇಲ್ಲಿ ಬಂದ್ಬಿಟ್ಟು ನಮಗೆ ತುಂಬ ಖುಷಿ ಆಯಿತು. ನಮ್ಮ ಮಕ್ಕಳಿಗೂ ಕೂಡ ನಾವು ಕಳಿಸೋವಂಥ ಒಂದು ವ್ಯವಸ್ಥೆ ಮಾಡ್ತೇವೆ. ನಮ್ಮ ವಾಣಿಶ್ರೀ ಮತ್ತು ವಾಣಿಶ್ರೀ ವಿಶ್ವನಾಥ್ ಮೇಡಮ್ ಅವ್ರಿಗೆ ಹಾಗೂ ನಮ್ಮ M L A S R Vishwanath ಅವ್ರಿಗೆ ಧನ್ಯವಾದಗಳು.
ಎರಡ್ ಸಾವಿರದ ಹನ್ನೆರಡರಲ್ಲಿ ಪ್ರಾರಂಭವಾದ ಈ ಒಂದು ದಿನಪತ್ರಿಕೆ ಅಂತ ಒಂದು ಸ್ಥಾನ ಪಡೆದಿದೆ. ನಿಜವಾಗ್ಲೂ ಇವತ್ತು ಖುಷಿ ಆಯಿತು. ನಮ್ಮ ಮಾನ್ಯ ಶಾಸಕರ ಮತ್ತು ನಮ್ಮ ವಾಣಿಶ್ರೀ ವಿಶ್ವನಾಥ್ ಮೇಡಮ್ ಅವರ ಒಂದು ನೇತೃತ್ವದಲ್ಲಿ ನಾವೆಲ್ಲ ಮಹಿಳಾ ಮೋರ್ಚಾ ತಂಡ ಇವತ್ತು ನಂಬರ್ ಒನ್ ದಿನಪತ್ರಿಕೆ ಅನ್ನಿಸ್ಕೊಂಡಿರುವಂಥ ವಿಜಯವಾಣಿಗೆ ನಾವು ಇವತ್ತು ಭೇಟಿ ನೀಡಿದ್ದೀವಿ. ಯಾವ ರೀತಿ ಪ್ರಿಂಟ್ ಆಗುತ್ತೆ, ನಾವು ಪತ್ರಿಕೆ ಅಂತಂದ ತಕ್ಷಣ ಏನೋ ಓದ್ತೀವಿ ಮಾಡ್ತೀವಿ, ಬಟ್ ಯಾವ ರೀತಿ ಪ್ರಿಂಟ್ ಆಗುತ್ತೆ, ಯಾವ ರೀತಿ ಸರ್ಕ್ಯುಲೇಷನ್ ಇದೆ, ಹೇಗಿದೆ ಇಲ್ಲಿ ಒಂದು ಆಡಳಿತ ಅಂತೆಲ್ಲ ಹೇಳ್ಬಿಟ್ಟು ನೋಡಿದ್ವಿ. ತುಂಬ ಖುಷಿ ಆಯಿತು. ಇದೇ ರೀತಿಯಾಗಿ ದಿನಪತ್ರಿಕೆ ನಂಬರ್ ಒನ್ ಸ್ಥಾನನ ಕಾಪಾಡಿಕೊಂಡೇ ಬರಲಿ ಅಂತ ಹೇಳ್ಬಿಟ್ಟು ಎಲ್ಲರ ಪರವಾಗಿ ನಾವು ಆಶಿಸ್ತೇವೆ.
ಯಲಹಂಕ ಕ್ಷೇತ್ರದ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಅವರು ಮತ್ತು ವಾಣಿಶ್ರೀ ವಿಶ್ವನಾಥ್ ಅವರು ನಮ್ಮನ್ನೆಲ್ಲ ಕರ್ಕೊಂಬಂದು, ಮಹಿಳಾ ಮೋರ್ಚಾ ಟೀಮ್ನೆಲ್ಲ ಕರ್ಕೊಂಬಂದು ಇಲ್ಲಿ ನಮಗೆ ವಿಜಯವಾಣಿ ಪ್ರೆಸ್ನ ಪರಿಚಯ ಮಾಡಿಕೊಟ್ರು. ಮತ್ತು ಇಲ್ಲ ಆಡಳಿತ ವರ್ಗ ಕೂಡ ಎಲ್ಲ ತುಂಬ ಚೆನ್ನಾಗಿ ಪ್ರಿಂಟ್ ಹೇಗಾಗತ್ತೆ ಅಂದ್ಬಿಟ್ಟು ಎಲ್ಲ ತೋರಿಸ್ಕೊಟ್ಟಿದ್ದಾರೆ. ಸೊ ನಾವೆಲ್ಲರಿಗೂ ಇಲ್ಲಿ ಸಿಬ್ಬಂದಿ ವರ್ಗಕ್ಕೂ ಮತ್ತು ನಮ್ಮ ಶಾಸಕರು ಮತ್ತು ವಾಣಿಶ್ರೀ ಮೇಡಮ್ ಅವ್ರಿಗೂ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ.
ಚೆನ್ನಾಗೇ ಇವತ್ತಂತೂ ನಮ್ಮ ಮಹಿಳೆಯರಿಗೆ ಹಬ್ಬ ಇದ್ರೂ ಅದನ್ನು ಲೆಕ್ಕಿಸದೆ ಇಷ್ಟು ಜನ ಬಂದಿದ್ದಾರೆ. ನಾವೆಲ್ಲ ಬಂದು ಇಷ್ಟೊಂದು ಚೆನ್ನಾಗೇ ಅವರು ನಮಗೆಲ್ಲನೂ ಎಕ್ಸ್ಪ್ಲೇನ್ ಮಾಡಿ ತುಂಬ ಚೆನ್ನಾಗಿ ಹೇಳಿದ್ದಾರೆ. ನಮ್ಗೆ ಇದು ಐಡಿಯಾನೇ ಇರಲಿಲ್ಲ ನಿಜವಾಗ್ಲೂ. ಇಷ್ಟೊಂದೆಲ್ಲ ಇದೇ ಏನೋ ಪೇಪರ್ ಅಂದರೆ ಒಂದು ಜೆರಾಕ್ಸ್ ಥರ, ಪ್ರಿಂಟಿಂಗ್ ಮಿಷಿನ್ ಥರ ಬಂದ್ಬಿಡುತ್ತೆ ಅಂದ್ಕೊಂಡಿದ್ವಿ. ನಮಗೆ ನಿಜವಾಗ್ಲೂ ಖುಷಿ ಆಯಿತು. ಇಷ್ಟು ಜನಕ್ಕೆ ಅವಕಾಶ ಮಾಡಿಕೊಟ್ಟ ನಮ್ಮ ನಿಮ್ಮ ಸಿಬ್ಬಂದಿ ವರ್ಗಕ್ಕೂ, ವಿಜಯವಾಣಿ ಪತ್ರಿಕೆಗೂ, ನಮ್ಮ ವಾಣಿಶ್ರೀ ಮೇಡಮ್ ಅವ್ರಿಗೂ ನಾವು ಈ ಈ ಮೂಲಕ ಧನ್ಯವಾದಗಳು ಹೇಳ್ತೀವಿ.
ಒಟ್ಟಾರೆಯಾಗಿ ಸಂಪಾದಕೀಯ ಕಚೇರಿಯಲ್ಲಿ ಸಿದ್ಧವಾಗುವ ಪುಟಗಳು ಪ್ರೆಸ್ಗೆ ಆಗಮನವಾಗುವ ಬಗ್ಗೆ, ಪ್ಲೇಟ್ ಮೇಕಿಂಗ್, ಮುದ್ರಣದ ಯಂತ್ರಗಳಲ್ಲಿ ಬಣ್ಣಗಳ ಸಂಯೋಜನೆ, ಹೀಗೆ ಎಲ್ಲಾ ವಿಚಾರವನ್ನ ಅರಿತುಕೊಂಡು ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಅಲ್ಲದೆ ಪತ್ರಿಕೆಯು ವ್ಯವಸ್ಥಿತ ರೂಪದಲ್ಲಿ ಸಾಲುಗಟ್ಟಿ ಹೊರಬರುವ ಪರಿಯನ್ನ ಕಂಡು ಅಚ್ಚರಿಗೊಂಡ್ರು.